ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸವಿತಾ ಸಮಾಜದ ಮೂಲಪುರುಷ ಸವಿತಾ ಮಹರ್ಷಿ. ಸವಿತಾ ಮಹರ್ಷಿ ಶಿವನ ದಿವ್ಯ ದೃಷ್ಟಿಯಿಂದ ಜನ್ಮ ತಾಳಿದವರು. ದೇವಾನುದೇವತೆಗಳ ಆಯುಷ್ಕರ್ಮ ಸೇವೆ ಮಾಡುತ್ತಿದ್ದರು. ಅವರೊಬ್ಬ ಶ್ರೇಷ್ಠ ಯುಗಪುರುಷರು. ಸವಿತಾ ಮಹರ್ಷಿಯಿಂದ ಬೆಳೆದು ಬಂದ ಸವಿತಾ ಸಮಾಜ ಇಂದಿಗೂ ಜಗತ್ತಿನ ಜನರ ಆಯುಷ್ಕರ್ಮದ ಕೆಲಸ ಮಾಡುತ್ತಾ ತಮ್ಮ ಮೂಲ ಕಸುಬಿನಲ್ಲಿ ಗೌರವ ಕಾಣುತ್ತಿದ್ದಾರೆ. ಸವಿತಾ ಮಹರ್ಷಿಯ ಜಯಂತಿಯನ್ನು ಬುಧವಾರ ಸಾಗರದಲ್ಲಿ ಆಚರಿಸಲಾಯಿತು. ಸವಿತಾ ಸಮಾಜದ ಬಂಧುಗಳಿಂದ ಸವಿತಾ ಮಹರ್ಷಿಯ ಭಾವಚಿತ್ರದ ಭವ್ಯವಾದ ಮೆರವಣಿಗೆ ಸಾಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಈ ಸಂದರ್ಭದಲ್ಲಿ ಸಾಗರ ಶಾಸಕರು, ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣ ಬೇಳೂರು ಮೆರವಣಿಗೆಯಲ್ಲಿ ಭಾಗವಹಿಸಿ ಶುಭಾಶಯ ಕೋರಿದರು. ಸಾಗರ ತಾಲೂಕು ಆಡಳಿತದಿಂದ ಸವಿತಾ ಮಹರ್ಷಿ ಜಯಂತಿಯನ್ನು ಆಚರಿಸಿ ಈ ಸಂದರ್ಭದಲ್ಲಿ ಸವಿತಾ ಮಹರ್ಷಿಯ ಬಗ್ಗೆ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉಪನ್ಯಾಸವನ್ನು ಶ್ರೀಯುತ ಪ್ರದೀಪ್ ಕುಮಾರ್ ನೀಡಿದರು. ಈ ಸಂದರ್ಭದಲ್ಲಿ ಸಾಗರ ತಹಸೀಲ್ದಾರ್ ಚಂದ್ರಶೇಖರ್ ಶಾಂತಮೂರ್ತಿ, ಕ್ಷೇತ್ರ ಸಮನ್ವಯ ಅಧಿಕಾರಿ ಡಾಕ್ಟರ್ ಅನ್ನಪೂರ್ಣ, ಜಿಲ್ಲಾ ಸವಿತಾ ಸಮಾಜದ ಅಧ್ಯಕ್ಷರಾದ ಬಾಲು, ಉಪಾಧ್ಯಕ್ಷರಾದ ಮಹೇಶ್ವರ್, ಸಾಗರ ತಾಲೂಕು ಅಧ್ಯಕ್ಷ ರಂಜಿತ್ ಕುಮಾರ್ ಸೇರಿದಂತೆ ಸಮಾಜದ ಅನೇಕರು ಭಾಗವಹಿಸಿದ್ದರು.
ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಗರ ತಾಲೂಕಿನ ಹಲವಾರು ಅಧ್ಯಕ್ಷರು ಹಾಗೂ ಸದಸ್ಯರು, ಸವಿತಾ ಸಮಾಜದ ಎಲ್ಲ ಸದಸ್ಯರು ನಮ್ಮ ಜೊತೆ ಬಂದು ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಸವಿತಾ ಸಮಾಜದ ಎಲ್ಲ ನಮ್ಮ ಬಂಧುಗಳಿಗೆ ಸಾಗರ ತಾಲೂಕು ಸವಿತಾ ಸಮಾಜದ ಪರವಾಗಿ ನಾವು ವಂದನೆಗಳನ್ನು ಕೋರ್ತಾ ಇದ್ದೇವೆ. ಸಾಗರ ತಾಲೂಕಿನ ಸವಿತಾ ಸಮಾಜದ ಎಲ್ಲ ಮಹಿಳಾ ಮುಖಂಡರು, ಮಹಿಳಾ ಸಂಘದ ಎಲ್ಲ ಸದಸ್ಯರು ಹಾಗೂ ತಾಲೂಕಿನಿಂದ ಬಂದಂತ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೂ ಸಹ ಸಾಗರ ತಾಲೂಕು ಸವಿತಾ ಸಮಾಜದ ಪರವಾಗಿ ನಾವು ತುಂಬು ಹೃದಯದ ವಂದನೆಗಳನ್ನು ಕೋರ್ತಾ ಇದ್ದೇವೆ.
ಸಾಗರ ತಾಲೂಕು ಸವಿತಾ ಸಮಾಜ ಸಾಗರ ನಗರದಲ್ಲಿ ಸವಿತಾ ಸಮಾಜದ ವತಿಯಿಂದ ಸಾಗರ ತಾಲೂಕಿನ ಸವಿತಾ ಸಮಾಜದ ಎಲ್ಲ ಬಂಧುಗಳು ಪಾಲ್ಗೊಂಡು.
ವಿ ಟಿ ಸ್ವಾಮಿ ಅವರಿಗೆ ವಂದಿಸ್ತಾ, ಬಾಲು ಅಧ್ಯಕ್ಷರಿಗೆ ವಂದಿಸ್ತಾ, ಪರಮೇಶ್ವರ್ ಉಪಾಧ್ಯಕ್ಷರಿಗೆ ವಂದಿಸ್ತಾ, ಹಾಗೆ ಉಪನ್ಯಾಸವನ್ನು ನೀಡಿರುವಂತಹ ಶ್ರೀ ಪ್ರದೀಪ್ ಕುಮಾರ್ ಎಲ್ ಎನ್.
ಅವತ್ತಿದ್ದಂಥ ಸಮಾಜದ ಪರಿಸ್ಥಿತಿನೇ ಬೇರೆ, ಇವತ್ತು ಈ ಸಮಾಜದಲ್ಲಿ ನಮ್ಮ ಜನಾಂಗದ ಮಧ್ಯ ಇರುವಂಥ ಪರಿಸ್ಥಿತಿನೇ ಬೇರೆ ಬೇರೆ. ಕಾರಣ ಏನಂದರೆ ಕಾಲಗಳು ಬದಲಾವಣೆ ಆಗ್ತಾ.
ನಾವೆಲ್ಲ ಪ್ರಜಾಪ್ರಭುತ್ವ ಮಾದರಿಯ ಒಂದು ದೇಶದಲ್ಲಿ ಬದುಕ್ತಾ ಇದ್ರು ಕೂಡ ಎಲ್ಲ ಸಮಾಜಗಳು ಏನ ಏನ ಅಂದ್ರೆ ಸಣ್ಣ ಸಣ್ಣ ಸಮುದಾಯಗಳು, ಸಣ್ಣ ಸಣ್ಣ ಸಮಾಜಗಳು, ಆ, ಎಲ್ಲವೂ ಅವರವರ ಅಂದ್ರೆ ಯಾವುದೋ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟ ಮಹರ್ಷಿಯ ಅಥವಾ ಯಾವುದೋ ಒಬ್ಬ ವಚನಕಾರ ಯಾರೇ ಇರ್ಬೋದು, ಅವರ ಜಯಂತಿನ ಅವರೇ ಆಚರಿಸ್ಕೋಬೇಕು. ಇದು ನಮ್ಮ ಸಮಾಜದ ದುರಂತ. ಇಲ್ಲಿ ಬರೀ ಸವಿತಾ ಮಹರ್ಷಿ ಸವಿತಾ.
ಅಧ್ಯಕ್ಷರು ಹೇಳಿದ್ರು, ಈಗ ಅದನ್ನ ನಾನೇ ಹೇಳ್ತಾ ಇದ್ದೀನಿ ನನ್ನ ಪರವಾಗಿ. ಎಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ ಅನ್ನೋ ಉದ್ದೇಶ ಅಷ್ಟೇ. ಈಗ ಆ, ಸಮಯ ಕೂಡ ಆಗಿದೆ. ನಮಗೂ ಕಾಲಾವಕಾಶ ಸ್ವಲ್ಪ ಕಡಿಮೆ ಇರುತ್ತೆ. ಬೇರೆ ಬೇರೆ ಕಚೇರಿ ಕೆಲಸಗಳು ಈ ತರದ್ದು ಎಲ್ಲದೂ ಇರುತ್ತೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ಮಾಡಿದ್ದೀರಾ. ತಮ್ಗೆಲ್ರಿಗೂ ಕೂಡ ಒಂದೇ ವರ್ಡಲ್ಲಿ ನಾನು ವಂದನೆಗಳನ್ನ ಸಲ್ಲಿಸ್ತೀನಿ.
ಡಾಕ್ಟರ್ ಅಂಬೇಡ್ಕರ್ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಶಿಕ್ಷಣ, ಸಂಘಟನೆ, ಹೋರಾಟದಿಂದ ಎಲ್ಲವನ್ನೂ ಗಳಿಸಲಿಕ್ಕೆ ಸಾಧ್ಯ ಇದೆ ಅಂತ. ಹಾಗಾಗಿ ಮೊದಲು ನಾವು ಶಿಕ್ಷಣವನ್ನು ಪಡಿಬೇಕು. ನಮ್ಮ ಸಮಾಜದಲ್ಲಿ ನಾವು ಭಾಳಷ್ಟು ಜನ ಇದ್ದೀವಿ, ಆದರೆ ಭಾಳಷ್ಟು ಜನ ನಮ್ಮ ನಮ್ಮಲ್ಲಿ ಶಿಕ್ಷ ಶಿಕ್ಷಿತರ ಸಂಖ್ಯೆ ತುಂಬ ಕಡಿಮೆ ಇದೆ. ಯಾಕೆಂದರೆ ನಮ್ಮ ಪರಿಸ್ಥಿತಿಗಳು ಹಾಗಿರ್ತವೆ. ಏನು ಪರಿಸ್ಥಿತಿ ಆಗಿದೆ ಅಂದರೆ, ನಮ್ಮ ಹಿರಿಯರು ಅವರಿಗೆ ಯಾವುದೇ ಆದಾಯ.
ಈ ಸಮಾಜದಲ್ಲಿ ಹುಟ್ಟಿರೋದು ನಾವು ಹೆಮ್ಮೆ ಪಡುವಂತ ವಿಚಾರ. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡೋಣ. ಸಮಯದ ಅಭಾವ ಇದೆ. ಹಾಗಾಗಿ ಒಳ್ಳೆ ಇನ್ನು ವಿಚಾರಗಳು, ಒಳ್ಳೆ ವಿಚಾರಗಳು ನಮ್ಮ ಇವ್ರು ತಿಳಿಸಿದ್ದಾರೆ. ಹಾಗಾಗಿ ನಾವೆಲ್ಲ.